ನಮಗೆ ವೋಟ್ ಚೋರಿ ಬಗ್ಗೆ ನಂಬಿಕೆ ಇಲ್ಲ. ವೋಟ್ ಚೋರಿ ಮಾಡೋದೇ ಕಾಂಗ್ರೆಸ್. ಅದಕ್ಕೋಸ್ಕರನೇ ಬಾಂಗ್ಲಾದೇಶದಿಂದ ಬಿಹಾರಕ್ಕೆ ಬರಲಿ, ಬಾಂಗ್ಲಾದೇಶದಿಂದ ಅಸ್ಸಾಮಿಗೆ ಬರಲಿ, ಬಾಂಗ್ಲಾದೇಶದಿಂದ ವೆಸ್ಟ್ ಬೆಂಗಾಲಿಗೆ ಬರಲಿ ಅಂಥೇಳಿ ಅವರು ಅಕ್ರಮ ಮತದಾರರನ್ನು ವೋಟರ್ಸ್ ಲಿಸ್ಟಲ್ಲಿ ಸೇರಿಸಿ ಆ ಮೂಲಕ ತಮ್ಮ ಮತ ಬ್ಯಾಂಕನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವೃತ್ತಿ ಪರಿಣಿತರು ಯಾರಪ್ಪ ಅಂತೇಳಿದರೆ ಕಾಂಗ್ರೆಸ್ ಪಾರ್ಟಿ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿ ಭಾಳ ಸ್ಪಷ್ಟವಾಗಿ ಅತ್ಯಂತ ಭಾರೀ ಬಹುಮತದೊಂದಿಗೆ ಬಿಹಾರದ ಜನರ ಆಶೀರ್ವಾದದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ J D U, Nitish Kumar ಅವರ ಪಾರ್ಟಿ ಜೆ ಡಿ ಯು ಇಬ್ಬರೂ ಸೇರಿ ಮತ್ತು ನಮ್ಮ ಪಾಸ್ವಾನ್ ಮೂರು ಜನ ಸೇರಿಬಿಟ್ಟು ನಾವು ಸರ್ಕಾರವನ್ನು ರಚನೆ ಮಾಡಿದ್ದೇವೆ.
ಸರ್, ಕಾಂಗ್ರೆಸ್ ಒಳಜಗಳಿಂದ ಬಿ ಜೆ ಪಿ ಲಾಭಕ್ಕೋಸ್ಕರ ಕಾಯ್ತಾ ಇದ್ದಾರೆ ಸರ್.
ನೋಡಿ, ಕಾಂಗ್ರೆಸ್ನ ಒಳಜಗಳದಿಂದ ಏನಾಗುತ್ತೋ ಗೊತ್ತಿಲ್ಲ, ಇನ್ನು ಕಾದು ನೋಡೋಣ. ನಾವು ಕರ್ನಾಟಕ ರಾಜ್ಯದಲ್ಲಿ ಈ ಸರ್ಕಾರ ಆದಷ್ಟು ಬೇಗ ಹೋಗಬೇಕು ಅಂತೇಳಿ ಜನರ ಆಶಯ ಆಗಿದೆ. ರಸ್ತೆಗಳು ಸರಿಯಿಲ್ಲ, ಬೆಂಗಳೂರಿನ ಪೂರ್ತಿ ಜನ ಸಾಯ್ತಾ ಇದ್ದಾರೆ, ಗುಂಡಿಗಳು ಬಿದ್ದು ರಸ್ತೆಗಳು. ಆಮೇಲೆ ಇಡೀ ರಾಜ್ಯಾದ್ಯಂತ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ರೈತರ ಬೆಳೆಗಳಿಗೆ ಬ್ಯಾ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿಲ್ಲ. ಮೆಕ್ಕೆಜೋಳ ಇರಲಿ, ಕಬ್ಬಿನ ಬೆಳೆಗೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ.
ಹೆಸರು ಹೆಸರು ಉದ್ದು ಸೋಯಾ ಸೋಯಾ
ಹೆಸರು, ಉದ್ದು, ಈರುಳ್ಳಿ ರೈತರ ಬೆಳೆಗಳಿಗೆ ಸರಿಯಾದ ಬೆಲೆ ಇಲ್ಲದೇ ಹೋರಾಟ ಮಾಡ್ತಾ ಇದ್ದಾರೆ.
ಪರಿಹಾರ
ಮತ್ತು ಹಾಲಿನ ಪ್ರೋತ್ಸಾಹಧನವನ್ನು ಆರುನೂರ ಇಪ್ಪತ್ತು ಕೋಟಿ ರೂಪಾಯಿ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ ಅಂಥೇಳಿ, ಮತ್ತು ನಾಲ್ಕು ಸಾವಿರ ರೂಪಾಯಿ ರೈತರಿಗೆ ಕೊಡೋದನ್ನು ಈ ಸರ್ಕಾರ ನಿಲ್ಲಿಸಿದೆ ಅಂಥೇಳಿ, ಈ ಥರ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇದೇ ತಿಂಗಳು ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಹೋರಾಟ ಮಾಡ್ತೀವಿ. ಒಂದು ಮತ್ತು ಎರಡನೇ ತಾರೀಕು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತೀವಿ.
ಸರ್, ಗೃಹಲಕ್ಷ್ಮಿ
ಈ ಸರ್ಕಾರಕ್ಕೆ ಚಳಿ ಬಿಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ತಾವೊಂದು ವಿಷಯ ಹೇಳಿದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿಷಯ ಏನಂತಂದ್ರೆ, ರಾಜ್ಯದಲ್ಲಿ ಜಿಲ್ಲೆಗೊಂದು ರೇಟ್ ನಡೀತಾ ಇದೆ ಅಂತ, ಯಾವ ಥರ ಕುದುರೆ ವ್ಯಾಪಾರ ನಡೀತಾ ಇದೆ ಅಂತ ಕಾಂಗ್ರೆಸ್ ಶಾಸಕರ ಖರೀದಿ ಮಾಡ್ತಾರೆ.
ಅದು ಗೊತ್ತಿಲ್ಲ ನನಗೆ. ಶಾಸಕ ಒಂದು ಟಿ ವಿನಲ್ಲಿ, ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರೋದನ್ನು ನೋಡಿದೆ. ನಾವೇನು ಹೇಳ್ತಾ ಇದ್ದೀವಿ, ನೀವು ಮೆಕ್ಕೆಜೋಳ ಖರೀದಿ ಕೇಂದ್ರನ ಓಪನ್ ಮಾಡಿ, ಉದ್ದು, ಹೆಸರು, ಆಮೇಲೆ ತೊಗರಿಬೇಳೆ, ತೊಗರಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಸೋಯಾ ಸೋಯಾ
ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದ್ರಲ್ಲಿ ಬ್ಯುಸಿ ಇದೆ ಅಂತೇಳಿದರೆ ಶಾಸಕರ ಖರೀದಿ ಕೇಂದ್ರನ ಓಪನ್ ಮಾಡೋದ್ರಲ್ಲಿ ಬ್ಯುಸಿ ಇದೆ ಅಂತ ನಾನು ಹೇಳಿದ್ದೆ.
ಸರ್ ಸರ್
ಅದೇ ಅರ್ಪಣಾಗ ಸದ್ಯಕ್ಕೆ ಎಮ್ ಎಲ್ ಎ ಅವರಿಗೆ ಭೇಟಿಯಾಗಿದ್ದಾರೆ.
ಇದೆ ಭೇಟಿ
ಸರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಗೃಹಲಕ್ಷ್ಮಿ ಹಣ, ಗೃಹಲಕ್ಷ್ಮಿ ಬ್ಯಾಂಕ್ ಓಪನ್ ಮಾಡ್ತಾ ಇದ್ದಾರೆ ನವೆಂಬರಲ್ಲಿ. ಪ್ರತಿಯೊಬ್ಬರು ಸಾವಿರ ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕಂತ ಸರ್, ಇದು ಏನು ಉದ್ದೇಶ ಸರ್?
ಇದು ನ ಇದರ ಈಗ ತಾನೇ ಇದು ಗಮನಕ್ಕೆ ಬಂದಿದೆ. ಇದನ್ನೊಂದು ಸರಿ ನಾವು ಚೆಕ್ ಮಾಡಿಕೊಂಡು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಸರಿನೇ ಇದ್ದಿದ್ದೆ ಆದರೆ ನಾವು ಒಂದು ದೊಡ್ಡ ಹೋರಾಟವನ್ನು ಮಾಡ್ತೇವೆ.
ಧನ್ಯ.
ರಾಜ್ಯದಲ್ಲಿ ಅಭಿವೃದ್ಧಿನೂ ಆಗ್ತಾ
ಇಲ್ಲ, ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇಲ್ಲ.
ಅದೇ ಹೇಳಿದ್ನಲ್ಲ, ಈ ಸರ್ಕಾರ
ಆದರೂ ಕೂಡ ರಾಜ್ಯಕ್ಕೆ ಐದು ಐದು ಲಕ್ಷ ಕೋಟಿ ಸಾಲ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್.
ಈ ಸರ್ಕಾರ ಬಂದ ಮೇಲೆ ಹಣ ಎಲ್ಲೋಗುತ್ತೆ ಗೊತ್ತಿಲ್ಲ.
ಏನು ಮಾಡ್ತಾರೆ ಸರ್ ಅಷ್ಟೊಂದು?
ಸುಮಾರು ನಾಲ್ಕು ಲಕ್ಷದ ಹದಿನೇಳು ಸಾವಿರ ಕೋಟಿ ರೂಪಾಯಿ ಬಜೆಟ್, ನಾಲ್ಕು ಲಕ್ಷದ ಹದಿನೇಳು ಸಾವಿರ ಕೋಟಿ ರೂಪಾಯಿ ಬಜೆಟ್. ಆದರೆ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ಅತಿ ಹೆಚ್ಚು ಸಾಲ ಆಗಿದೆ ಸರ್, ಐದು ಲಕ್ಷ ಕೋಟಿ.
ಈಗ ಗೃಹಲಕ್ಷ್ಮಿ ಮಹಿಳೆಯರ ಅಕೌಂಟ್ಗೆ ಹಣ ಬರ್ತಾ ಇಲ್ಲ. ಆಮೇಲೆ ಯುವ ನಿಧಿ
ಪ್ರತಿ ತಿಂಗಳು ಹಾಕ್ತಾ ಅಂದ್ರೆ ಮೂರು ತಿಂಗಳು ಒಂದು ಸರಿ ಹಾಕ್ತಾ ಇದ್ದಾರೆ ಸರ್ ಇವಾಗ.
ಆಗ್ತಾ ಇದ್ದಾರೆ, ನೋಡೋಣ ಅದು ಯಾವಾಗ ಹಾಕ್ತಾರೆ ಅಂತೇಳಿ.
ಧನ್ಯವಾದ
ಒಟ್ಟಾರೆಯಾಗಿ ಈ ಸರ್ಕಾರದ ಹತ್ರ ಒಂದು ರೀತಿ ಖಜಾನೆ ಖಾಲಿಯಾಗಿದೆ. ಅದಕ್ಕೆ ಸಾಲ ಮಾಡಿದೆ. ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರೋದು ಈ ಸರ್ಕಾರ ಬಂದ ಮೇಲೆ. ಐದು ಲಕ್ಷ ಕೋಟಿ ಅತಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇದು ಜನವಿರೋಧಿ ಸರ್ಕಾರ.
ಅತಿ ಹೆಚ್ಚು ಸರ್.
ಆದಷ್ಟು ಬೇಗ ತೊಲಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡ್ತೀನಿ.
ಸರ್. Sir one sir.